Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗ್ಗೆನೆ. ಸೊ ಬೆಳಗ್ಗೆ ಆರೂವರೆಗೆ ಎದ್ದು ಬೇಗ ಮಕ್ಕಳಿಗೆ ಟಿಫನ್ ರೆಡಿ ಮಾಡೋಣ ಅಂತ ಹೇಳಿ ಮಕ್ಕಳಿನ ಮಲಗಿದ್ರು. ಅಷ್ಟೊತ್ತಿಗೆ ಮನೆಯೆಲ್ಲನೂ ಬೇಗ ಬೇಗ ಸೋಫಾ ಕ್ಲೀನ್ ಮಾಡಿ ಬೆಡ್ಶೀಟ್ಸ್ ಎಲ್ಲನೂ ಮಡ್ಚೆತ್ತಿಟ್ಬಿಟ್ಟು ಹಾಲು ಕಾಯೋದಕ್ಕೂ ಕೂಡ ಇಟ್ಟಾಯಿತು. ಬಿಸಿಲು ಒಂದು ಸ್ವಲ್ಪ ಬೇಗ ಬಂದಂಗೆ ಅನಿಸ್ತಿತ್ತು ನನಗೆ. ಮೋಡ ಎಲ್ಲ ಅಷ್ಟೊಂದು ಅಂದರೆ ಮಳೆ ಮೋಡ ಇರಲಿಲ್ಲ, ಚೆನ್ನಾಗಿತ್ತು. ಬೆಳಗ್ಗೆ ಪ್ಲೆಸೆಂಟಾಗಿ ಫೀಲ್ ಆಗ್ತಾಯಿತ್ತು. ಸೊ ಹಾಗೆಯೇ ಒಂಚೂರು ಬೆಳಗ್ಗೆ ಸೂರ್ಯನ ಬೆಳಕಲ್ಲಿ ನಡೆದಾಡ್ಬಿಟ್ಟು ಸರಿ ಬೇಗ ಟಿಫನ್ ರೆಡಿ ಮಾಡಿಟ್ಬಿಡೋಣ ಅಂತ ಹೇಳಿ ಬೇಗ ಇವತ್ತು ಟೊಮೆಟೊ ಬಾತು ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಸ್ವಲ್ಪ ಮೊಸರು ಬಜ್ಜಿ ಮಾಡೋಣ ಅಂತ. ಸೊ ಇವತ್ತು ಶುಕ್ರವಾರದ ವ್ಲಾಗ್ ಇದು. ಶುಕ್ರವಾರ ಮತ್ತು ಶನಿವಾರ ಎರಡು ದಿವಸದ ವ್ಲಾಗನ್ನು ನಾನು ಮಿಕ್ಸ್ ಮಾಡಿದ್ದೀನಿ. ಸೊ ಗುರುವಾರ ಹಿಂದಿನ ದಿನ ಅಂದರೆ ಗುರುವಾರ ಪೂಜೆ ಮಾಡಿದ್ದೆ, ಇದು ಶುಕ್ರವಾರ ಬೆಳಗ್ಗೆ ವ್ಲಾಗು. ನೈಟು ಪಾತ್ರೆ ಎಲ್ಲನೂ ವಾಶ್ ಮಾಡಿ ಕಿಚನೆಲ್ಲನೂ ಕ್ಲೀನ್ ಮಾಡಿ ನಾಳೆ ಏನು ಮಾಡಬೇಕು ಟಿಫನ್ ಅಂತ ಹೇಳಿ ಹುಡುಗರನ್ನೂ ಕೇಳಿಕೊಂಡು ಅಡುಗೆ ಎಲ್ಲನೂ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಬಂದು ಸಿಂಪಲಾಗಿ ಟೊಮೆಟೊ ಬಾತ್ ಮತ್ತು ಮೊಸರು ಬಜ್ಜಿ ಅಷ್ಟೇ ಮಾಡಿದ್ದೆ. ನೈಟ್ದೊಂಚೂರು ಸಾಂಬಾರೆಲ್ಲನೂ ಉಳ್ಕೊಂಡಿತ್ತು, ಸರಿ ಅದನ್ನು ನೋಡ್ಕೊಳ್ಳೋಣ ಆಮೇಲೆ ಅಂತ ಹೇಳಿ ಈಗ ಹುಡುಗರಿಗೆ ಜಸ್ಟಾಗಿ ಟಿಫನ್ ಮಾತ್ರ ಪ್ರಿಪೇರ್ ಮಾಡ್ತಿದ್ದೀನಿ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಬ್ಲ್ಯಾಕ್ ಕವರಲ್ಲಿ ನೀವೇನು ಇಡಬೇಡಿ ಅಂತ. ಸೊ ಇದಕ್ಕೆ ನನಗೆ ರೀಸನ್ ಗೊತ್ತಾಗಲಿಲ್ಲ, ಅದೇನೋ ಗೊತ್ತಿಲ್ಲ, ಕವರ್ ಇಡಬಾರ್ದು, ಕವರ್ಸ್ ಯೂಸ್ ಮಾಡಬಾರ್ದು ಅಂತ ಹೇಳಿ ನಾನು ಅನ್ಕೋತಾನೆ ಇರ್ತೀನಿ. ಪ್ಲಾಸ್ಟಿಕ್ ಕವರ್ಸ್ ಯೂಸ್ ಮಾಡಬಾರ್ದು ಅನ್ನೋದು ಗೊತ್ತು, ಬಟ್ ಬ್ಲ್ಯಾಕ್ ಕವರೇ ಯಾಕೆ ಯೂಸ್ ಮಾಡಬಾರ್ದು ಅನ್ನೋದು ನನಗೆ ಅಷ್ಟೊಂದಾಗಿ ಗೊತ್ತಿಲ್ಲ. ಗೊತ್ತಿದ್ದರೆ ಯಾರಾದರೂ ಕಮೆಂಟ್ ಮಾಡಿ. ಅದೇನೋ ಗೊತ್ತಿಲ್ಲ, ಎಷ್ಟೇ ಸ್ಟೋರೇಜ್ ಬಾಕ್ಸಸ್ ತೊಗೊಂಡ್ರು ಕೂಡ ಈ ಕವರ್ಸಲ್ಲಿ ಸೊಪ್ಪಿನ ಐಟಮ್ಸ್ ಇಟ್ಟರೆ ತುಂಬ ದಿವಸ ಬರಂಗೆ ನನಗೆ ಅನಿಸ್ತಾ ಇದೆ. ನಾರ್ಮಲ್ ಸ್ಟೋರೇಜ್ ಬಾಕ್ಸ್ಗಳಲ್ಲಿ ಇಟ್ಟರೆ ಬೇಗ ಕೊಳ್ತೋಗುತ್ತೆ. ಈ ಥರ ನಾವು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಈ ಥರ ವೈಟ್ ಕವರೋ ಇಲ್ಲ ಬ್ಲಾ ಟ್ರಾನ್ಸ್ಪರೆಂಟ್ ಕವರೋ ಈ ಥರ ಬ್ಲ್ಯಾಕ್ ಕವರಲ್ಲೋ ಇಟ್ಟರೆ ತುಂಬ ದಿವಸ ಬರಂಗೆ ಅನಿಸ್ತಾ ಇದೆ ನನಗೆ. ಸೊ ಅದಕ್ಕೆ ನಾನು ಅದನ್ನೇ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಸ್ಟೋರೇಜ್ಗೆ ಅಂತಲೇ ಕವರ್ಸ್ ತೊಗೋಬೇಕು, ಚೆನ್ನಾಗಿರೋದು ನೋಡಿ. ಸರಿ ಆಯಿತು, ಈಗ ತಕ್ಷಣಕ್ಕೆ ಬೇಗ ಪ್ರಿಪೇರ್ ಮಾಡೋಣ ಅಡುಗೆ ಅಂತ ಮಾಡ್ತಿದ್ದೀನಿ. ಬ್ಲ್ಯಾಕ್ ಕವರ್ ಯಾಕೆ ಯೂಸ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಕುಕ್ಕರಲ್ಲಿ ಸಿಂಪಲ್ಲಾಗಿ ಒಂದು ಸ್ವಲ್ಪ ಎಣ್ಣೆ, ತುಪ್ಪ ಹಾಕ್ತಾಯಿಲ್ಲ ನಾನು. ತುಪ್ಪ ಮನೇಲಿ ಮಕ್ಕಳು ಹಾಗೆಯೇ ಫ್ರೆಶ್ಶಾಗಿ ತಿನ್ನೋ ಥರ ಇದ್ದರೆ ಹಾಕ್ತೀನಿ. ಸ್ಕೂಲಿಗೆ ಎತ್ಕೊಂಡು ಹೋಗೋದ್ರಿಂದ ಅದು ಆರೋಗುತ್ತೆ, ಏನೋ ಒಂಥರ ಟೇಸ್ಟ್ ಅನ್ನಿಸ್ತಾ ಇರುತ್ತೆ. ಅದಕ್ಕೇ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಅದೇನಿರುತ್ತೆ ನಾವು ಚಕ್ಕೆ, ಲವಂಗ, ಮೊಗ್ಗು ಮತ್ತು ಮರಾಠಿ ಮೊಗ್ಗು ಎಲ್ಲನೂ ಹಾಕ್ಕೊಂಡು ಅದೊಂದು ಸ್ವಲ್ಪ ಬಿಸಿಯಾಗಿ ಅದ್ರ ಫ್ಲೇವರ್ ಬಿರ್ ಬಿಡೋ ಗಂಟ ಒಂದು ಸ್ವಲ್ಪ ಹೊತ್ತು ಕಡಿಮೆ ಫ್ಲೇಮಲ್ಲೇ ಇಟ್ಬಿಟ್ಟು ಅದಾದಮೇಲೆ ಈರುಳ್ಳಿ ಮತ್ತು ಟೊಮೆಟೊ ಮಿಕ್ಕಿದ್ದು ಏನದು ರುಬ್ಕೊಂಡಿರೋ ಐಟಮ್ಸ್ನೆಲ್ಲ ಹಾಕಿ ಟೊಮೆಟೊ ಬಾತ್ ಮಾಡೋದಷ್ಟೇ. ಸುಮಾರು ಸತಿ ತೋರಿಸಿದ್ದೀನಿ, ಅದಕ್ಕೆ ನಾನು ಕಂಪ್ಲೀಟಾಗೇನು ಹೇಳ್ತಿಲ್ಲ. ಸರಿ ಕಾಫಿ ಕುಡಿಯೋಣ ಅಂತ ಹೇಳಿ ನನಗೂ ಮನೆಯವ್ರಿಗೂ ಕಾಫಿ ಹಾಕ್ಕೊಂಡೆ. ಮಕ್ಕಳು ಎಬ್ಬರಿಸ್ತಾನೆ ಇದ್ದೆ, ಮಕ್ಕಳನ್ನ ಎದ್ದೊಳ್ರಪ್ಪ ಅಂತ ಹೇಳಿ ಅವ್ರನ್ನ ರೆಡಿ ಮಾಡೋದಕ್ಕೆ ಬಿಟ್ಟು ನಾನು ಬಂದು ಟಿಫನ್ ಕೆಲಸ ಮುಗಿಸ್ಕೊಂಡೆ. ಇವತ್ತು ಸ್ವಲ್ಪ ಬೇಗ ಆಯಿತು, ಆರೂವರೆಗೆ ಎದ್ದು ಎಲ್ಲನೂ ಪ್ರಿಪೇರ್ ಮಾಡ್ಕೊಂಡಿದ್ದಕ್ಕೆ ಒಂದು ಸ್ವಲ್ಪ ಬೇಗ ಬೇಗ ಅಡುಗೆ ಆಯಿತು. ಹಾಗೆಯೇ ಟಿಫನ್ ಕೆಲಸನೂ ಆಯಿತು, ಪಾತ್ರೆ ಸಾಮಾನು ಕೂಡ ಕ್ಲೀನ್ ಮಾಡಿಬಿಟ್ಟು ಕಿಚನ್ ಕೂಡ ಕ್ಲೀನ್ ಮಾಡಿಬಿಟ್ಟೆ.
ಒಂದು ಹಾಫ್ ಆನ್ ಅವರ್ ಬೇಗ ಎದ್ದು ಅಡುಗೆ ಮಾಡಿದ್ರೆ ಸೊ ಬೇಗ ಕೆಲಸ ಆಗುತ್ತೆ ಅನಿಸುತ್ತೆ. ಈಗ ನಾವು ಸಿಕ್ಸ್ ಓ ಕ್ಲಾಕ್ ಎದೊಳ್ತೀವಿ ಅಂದರೆ ಫೈವ್ ತರ್ಟಿ, ಇಲ್ಲ ಸಿಕ್ಸ್ ತರ್ಟಿ ಎದೊಳ್ತೀವಿ ಅಂತಂದರೆ ಸಿಕ್ಸ್ ಸಿಕ್ಸ್ ಓ ಕ್ಲಾಕು, ಆ ರೀತಿ ಒಂದು ಸ್ವಲ್ಪ ಬೇಗ ಹಾಫ್ ಆನ್ ಅವರ್ ಮುಂಚೆ ನಾವೇನು ಎದೊಳ್ತೀವೋ ಅದಕ್ಕಿಂತ ಮುಂಚೆ ಇದ್ದರೆ ಇನ್ನೂ ಕೆಲ ಕೆಲಸಗಳು ಬೇಗ ಆಗುತ್ತೆ ಅನ್ನೋದು ನನ್ನ ಭಾವನೆ. ಅಂದರೆ ನಾವು ಚುರುಕಾಗಿ ಮಾಡಿದ್ರೆ ಮಾತ್ರ ಸೊ ಬೇಗ ಕೆಲಸ ಕೂಡ ಮಾಡ್ಕೋಬೋದು ಅಲ್ವಾ. ಸೊ ಜಾಸ್ತಿ ಕೆಲಸಗಳು ಇರೋರು ಬೇಗ ಎದ್ದು ಚುರುಕು ಚುರುಕಾಗಿ ಹಿಂದ್ಲಿಂದಲೇ ಹಿಂದ್ಲಿಂದಲೇ ಸ್ವಲ್ಪ ಹೊತ್ತು ಕೂಡ ವೇಸ್ಟ್ ಟೈಮ್ ವೇಸ್ಟ್ ಮಾಡದೆ ಮಾಡಿಕೊಂಡ್ರೆ ಕೆಲಸಗಳು ಬೇಗನೆ ಆಗುತ್ತೆ. ಸೊ ಈರುಳ್ಳಿ ಚೆನ್ನಾಗಿ ಬೆಂದ ಮೇಲೆ ನಾನು ರುಬ್ಬಿಟ್ಕೊಂಡಿದ್ದಂತಹ ಮಸಾಲೆ ಅದು ಬಂದು ಟೊಮೆಟೊ ಒಂದು ಮೂರು, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅಷ್ಟೇ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೆ. ಕೊಬ್ಬರಿ ಹಾಕಲ್ಲ ನಾನು ಸಾಮಾನ್ಯವಾಗಿ. ಕೊಬ್ಬರಿ ಹಾಕಿದ್ರೂ ಕೂಡ ಮಕ್ಕಳು ಅದೇನೋ ಕೊಬ್ಬರಿ ಹಾಕಿದ್ರೆ ಬೇಡಮ್ಮ ಅನ್ನೋ ಥರ ಹೇಳ್ಬಿಡ್ತಾರೆ. ಅದು ಕೊಬ್ಬರಿ ಇಲ್ದ ಕೊಬ್ಬರಿ ಹಾಕದೆ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಥರ ಫೀಲ್ ಮಾಡ್ತಾರೆ. ಸರಿ ಆಯಿತು ಅಂತ ಹೇಳಿ ಅವ್ರಿಗೆ ನಾನು ಇದೇ ಥರನೇ ಕೊಬ್ಬರಿ ರುಬ್ಬದೆ ಮಾಡಿಕೊಡ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಬರೀ ಧನಿಯಾ ಪೌಡ್ರ್ ಏನಿರುತ್ತೋ ಅದ್ರಲ್ಲಿ ಖಾರ ಇರುತ್ತೆ, ಅದಕ್ಕೆ ಅದನ್ನು ಮಾತ್ರ ಹಾಕಿ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಅಕ್ಕಿ ಹಾಕಿ, ಇವತ್ತು ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೆ, ಎರಡು ಗ್ಲಾಸ್ ನೀರು. ರುಬ್ಬೋದಕ್ಕೆ ಬಂದು ಒಂದು ಚೂರು ನೀರು ಹಾಕ್ಕೊಂಡಿದ್ರಿಂದ ನೀರು ಕೂಡ ಕರೆಕ್ಟಾಗಿ ಇಟ್ಟೆ, ಜಾಸ್ತಿ ಇಡೋಕ್ಕೆ ಹೋಗಲಿಲ್ಲ, ಮೆತ್ತಗಾಗ್ಬಿಡುತ್ತೆ ಅಂತ. ಈಗ ಬಂದು ಮೊಸರು ಬಜ್ಜಿಗೆ ಒಂದು ಸ್ವಲ್ಪ ಮೊಸರು, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಧಾರಾಳವಾಗಿ ಸೌತೆಕಾಯಿ, ಒಂದು ಅರ್ಧ ಈರುಳ್ಳಿ ಹಾಕಿ ಮೊಸರು ಬಜ್ಜಿ ಮಾಡಿಕೊಂಡೆ. ಸಿಂಪಲ್ಲಾಗಿ, ಜಾಸ್ತಿ ಏನೂ ಮಕ್ಕಳಿಗೆ ಖಾರ ಐಟಮ್ಸ್ ನಾನು ಜಾಸ್ತಿ ಕೊಡಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು ಇದಕ್ಕೆ, ಬಟ್ ನಾನು ಹಾಕಲ್ಲ. ಅವರು ತಿನ್ನೋದಕ್ಕೆ ಅಲ್ಲಿ ಡಿಸ್ಟರ್ಬೆನ್ಸ್ ಆಗಿರುತ್ತೆ ಸ್ಕೂಲಲ್ಲಿ, ಸೊ ಭಯ ಪಟ್ಕೊಂಡು ತಿಂತಾರೆ ಮಕ್ಕಳು ಅಂತ ಹೇಳಿ ನಾನು ಖಾರ ಆದಷ್ಟು ಕಡಿಮೆ ಮಾಡಿಬಿಡ್ತೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಒಂದು ರಿಕ್ವೆಸ್ಟೆಡ್ ಆಗಿ ವಿಡಿಯೋ, ಮನೆಯಲ್ಲಿ ಬಂದು ಮನಿ ಸೇವಿಂಗ್ ಮಾಡೋದಕ್ಕೆ ಎಂಕರೇಜ್ಮೆಂಟ್ ಇಲ್ಲ, ಕೈಗೆ ಯಾವುದೇ ರೀತಿ ದುಡ್ಡನ್ನು ಕೂಡ ಕೊಡೋದಿಲ್ಲ. ನಾವೆಷ್ಟೇ ಬ ಮಚ್ಚಿಕೊಂಡ್ರೂ ಕೂಡ ಹೇಗಾದರೂ ಈಸ್ಕೊತಾರೆ. ನಾನು ಕೂಡ ನಂಬಿ ಕೊಟ್ಬಿಡ್ತೀನಿ, ಆಮೇಲೆ ಅವ್ರು ನನಗೆ ವಾಪಸ್ಸೇ ಕೊಡಲ್ಲ. ಒಂದು ವರ್ಷ ಕಷ್ಟಪಟ್ಟು ಕೂಡಿಟ್ಟಿದ್ದೆ ಅಕ್ಕ ಹತ್ತು ಸಾವಿರ, ಅದನ್ನು ಈಸ್ಕೊಂಡ್ರು. ಕೇಳಿದ್ರೆ ನನಗೆ ಬೇರೆ ಥರನೇ ಒಂಥರ ಕೊಡ್ತೀನಿ ಬಿಡು ಅಂತಾರೆ, ಮತ್ತು ಯಾಮರ್ಸ್ಬಿಡ್ತಾರೆ. ನನಗೆ ತುಂಬ ಬೇಜಾರಾಗುತ್ತೆ. ಇನ್ನೂ ಹೆಚ್ಚಿಗೆ ಏನಾದರೂ ಮಾತಾಡೋಕ್ಕೋದ್ರೆ, ನಾನು ಕೊಟ್ಟಿದ್ದ ದುಡ್ಡು ತಾನೇ ನೀನು ಕೂಡಿಟ್ಟೆ, ನೀನು ಎಲ್ಲಿಂದ ತಂದೆ, ನೀನೇನು ದುಡ್ದ ಅನ್ನೋ ಥರ, ಅಪ್ಪ ಮನೆಯಿಂದ ತಂದ, ಅಮ್ಮ ಮನೆಯಿಂದ ತಂದ, ಇಲ್ಲ ನೀನು ದುಡ್ದ ಅನ್ನೋ ಥರ ಮಾತಾಡ್ತಾರೆ. ಮನ್ಸಿಗೆ ತುಂಬ ವೇದನೆ ಆಗುತ್ತೆ ಅನ್ನೋ ಥರ ಕ್ವೆಶನ್ ಕೇಳಿದರು. ಸೊ ಅಂಥವ್ರು ಅನ್ ಆ ಥರ ಸಿಚುಯೇಷನ್ ಇರೋ ಹೆಣ್ಮಕ್ಳಿಗೆ ನನಗೆ ಗೊತ್ತಿರುವಂಥ ಕೆಲ ಟಿಪ್ಸ್ಗಳನ್ನು ಹೇಳ್ತೀನಿ, ಫಾಲೋ ಮಾಡ್ಕೊಳ್ಳಿ. ಹಾಗೆಯೇ ಮಕ್ಕಳು ಸ್ಕೂಲಿಗೆ ಹೋಗಿದ ತಕ್ಷಣವೇ ಹಿಂದೆನೇ ಕಿಚನ್ ಕ್ಲೀನ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಏನೋ ಕೂತಿದ್ದೆ ಅಷ್ಟೇ ನಾನು. ಆಮೇಲೆ ಎದ್ದು ಒಂದು ಸ್ವಲ್ಪ ಟೀಪಾಯ್ ಎಲ್ಲನೂ ಜಾಸ್ತಿನೇ ಮಕ್ಕಳು ಬುಕ್ಸ್ ಅದು ಇದು ಹಾಕಿಟ್ಬಿಟ್ಟಿದ್ರು. ಸೊ ಟೀಪಾಯ್ ಥರನೇ ಕಾಣ್ತಿರ್ಲಿಲ್ಲ, ಅದಕ್ಕೆ ಎಲ್ಲನೂ ನೀಟಾಗಿ ಬುಕ್ಸ್ ಎಲ್ಲ ಎತ್ತಿಟ್ಟು ಯಾವ್ಯಾವ ಪ್ಲೇಸಲ್ಲಿ ಯಾವ್ಯಾವ ಐಟಮ್ಸ್ನ ಇಡಬೇಕು ಅದನ್ನೆಲ್ಲನೂ ಇಟ್ಬಿಟ್ಟು ಇಲ್ಲಿ ಈ ಟೇಬಲ್ನ ಕೂಡ ನೀಟಾಗಿ ಒರೆಸ್ಕೊಂಬಿಟ್ಟೆ. ತುಂಬ ದಿವಸದಿಂದ ಈ ಟೇಬಲ್ ಇಲ್ಲೇ ಇದೆ, ಒಂದು ಸ್ವಲ್ಪ ಇದನ್ನು ಕೂಡ ಪ್ಲೇಸ್ ಚೇಂಜ್ ಮಾಡೋಣ ಅಂತ ಹೇಳಿ ಅದನ್ನು ಕೂಡ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಡೈಲಿ ಒರೆಸ್ತೀನಿ, ಡೈಲಿ ಟಿ ವಿ ಯೂನಿಟ್ ಹತ್ರ ಮತ್ತು ಟೀಪಾಯಿ ಮತ್ತು ಫ್ರಿಜ್ ಮೇಲೆ ಡೈಲಿ ಒರೆಸ್ತೀನಿ. ಯಾಕಂದರೆ ಮನೆ ರೋಡ್ ಸೈಡಲ್ಲೇ ಇರೋದ್ರಿಂದ ಸಿಕ್ಕಾಪಟ್ಟೆ ಧೂಳು ಜಾಸ್ತಿ ಬರುತ್ತೆ ಮನೆಗೆ, ಗಾಳಿನೂ ಜಾಸ್ತಿ, ಹಾಗಾಗಿ ಧೂಳು ಆಗ್ತಾನೇ ಇರುತ್ತೆ. ಸೊ ಹಾಗೆಯೇ ಎಲ್ಲ ಕೆಲಸನೂ ಮನೆಯೆಲ್ಲ ಒರೆಸ್ಕೊಂಡು ಟೆನ್ ತರ್ಟಿ ಲೆವೆನ್ ಅಷ್ಟೊತ್ತಿಗೆ ಬ್ಯಾಲೆನ್ಸ್ ಕೆಲಸಗಳು ಏನಿರುತ್ತೆ ಎಲ್ಲನೂ ನೀಟಾಗಿ ಬಟ್ಟೆಗಳು ಮಡ್ಚಿಡೋದಾಗ್ಬೋದು, ಇಲ್ಲ ಮಕ್ಕಳು ಒರೆಸಿ ಹಾಕೋಗಿರುವಂಥ ಟವಲ್ಸ್ನ ಒಣಗಿಸಿ ಅದನ್ನು ತೆಗೆದಿಡೋದಾಗ್ಬೋದು, ಎಲ್ಲ ಬ್ಯಾಲೆನ್ಸ್ ಕೆಲಸಗಳನ್ನ ಮುಗಿಸ್ಕೊಂಡು ಬಿಡ್ತೀನಿ. ನನಗೆ ಆಲ್ಮೋಸ್ಟಾಗಿ ಹನ್ನೊಂದುವರೆ ಅಷ್ಟೊತ್ತಿಗೆ ಮನೇಲಿ ಯಾವ ಕೆಲಸನೂ ನನಗೆ ಉಳಿದಿರಬಾರ್ದು, ಎಲ್ಲನೂ ಕೆಲಸ ಮುಗಿಸಿದ್ರೇ ಸಮಾಧಾನ ಆಗುತ್ತೆ. ಒಂದು ವೇಳೆ ಮಧ್ಯಾಹ್ನ ಮನೆಯವ್ರು ಊಟಕ್ಕೆ ಬರಲ್ಲ ಅಂತಂದರೆ ನಾನು ಏನು ಮಾಡ್ತೀನಿ ಅಂತಂದರೆ, ನನಗೇನಿರತ್ತೋ ಮನೇಲಿ ಬೆಳಗ್ಗೆ ಮಾಡಿರೋದನ್ನು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡಿಬಿಟ್ಟು ರಾತ್ರಿಗೆ ಅಡುಗೆ ಮಾಡ್ಕೊಳ್ತೀನಿ. ಯಾಕಂದರೆ ನಾನು ಒಬ್ಬಳಿಗೆ ಅಂತ ನಾನು ಅಡುಗೆ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಎಲ್ಲ ಕೆಲಸನೂ ಮುಗಿಸಿದ ಆದಮೇಲೆ ನಾನು ಯೂಟ್ಯೂಬ್ ಕೆಲಸ ಮತ್ತು ಯೂಟ್ಯೂಬಲ್ಲಿ ಯಾರಾದರೂ ಕ್ವೆಶನ್ಸ್ ಕೇಳಿದರೆ ಅದಕ್ಕೆ ಆನ್ಸರ್ ಮಾಡೋದು ಈ ರೀತಿ ಮಾಡ್ಕೊಳ್ತೀನಿ. ಮತ್ತು ನನಗೆ ಇದು ಸ್ಕ್ರೀನ್ ಬಗ್ಗೆ ಕೇಳಿದ್ರಿ, ಇದು ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು, ಲಿಂಕ್ ಇಲ್ಲ ಅನಿಸುತ್ತೆ. ತೊಗೊಂಡೊಂದು ಎರಡು ವರ್ಷ ಆಯಿತು, ಎರಡು ವರ್ಷ ಮೇಲೇ ಆಗಿದೆ. ಸೊ ಲಿಂಕ್ ಇಲ್ಲ ಇದ್ರದ್ದು. ನೀವು ಬರ್ಡ್ಸ್ ಡಿಸೈನ್ಸ್ ಕರ್ಟೈನ್ಸ್ ಅಂತ ಓಪನ್ ಮಾಡಿದ್ರೇ ಬರುತ್ತೆ. ಈ ಕಲರ್ ನಾನು ಯಾಕೆ ಚೂಸ್ ಮಾಡಿದೆ ಅಂದರೆ ಆಲ್ಮೋಸ್ಟ್ ನನಗೆ ಸ್ಕೈ ಬ್ಲೂ ಇದೆಲ್ಲನೂ ಇಷ್ಟ. ನಮ್ಮನೇಲಿ ನಾನು ರೂಮ್ಗೆ ಹಾಕಿರುವಂಥ ವಾಲ್ಪೇಪರ್ಗೆ ಈ ಒಂದು ಇದು ಸ್ಕ್ರೀನ್ ಬಂದು ಮ್ಯಾಚ್ಡ್ ಆಗಿರುತ್ತೆ ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡಿದ್ದು. ಸೊ ಪ್ಲೆಸೆಂಟಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಬೆಳಕು ಕೂಡ ಬ್ರೈಟಾಗಿ ಬರುತ್ತೆ, ತುಂಬ ಕತ್ಲು ಕತ್ಲು ಅನ್ಸಲ್ಲ. ತುಂಬ ಜನ ಏನು ಮಾಡಿಬಿಡ್ತಾರೆ ರೂಮ್ಗಳಿಗೆ ತುಂಬ ಡಾರ್ಕಾಗಿ ಹಾಕ್ತಾರೆ, ಬೆಳಗ್ಗೆ ಆಗೋದೇ ಗೊತ್ತಾಗಲ್ಲ, ಬೆಳಗ್ಗೆ ಸೂರ್ಯನ ಬೆಳಕು ಬರೋದೇ ಗೊತ್ತಾಗಲ್ಲ. ಸೊ ಬ್ರೈಟಾಗಿರಬೇಕು ರೂಮಲ್ಲಿ ಯಾವತ್ತೂ ಅಷ್ಟೇ. ಈ ಥರ ಸ್ಕೈ ಬ್ಲೂ ಆಗ್ಬೋದು, ಫ್ಲವರ್ಸ್ ಆಗ್ಬೋದು, ಇಲ್ಲ ಬರ್ಡ್ಸ್ ಆಗ್ಬೋದು, ಈ ರೀತಿದು ಹಾಕ್ಕೊಂಡ್ರೆ ಒಂಥರ ಏನೋ ಚೆನ್ನಾಗಿರುತ್ತೆ ರೂಮಲ್ಲಿ. ಸೊ ಇದು ಒಂದು ಈಚ್ ಒನ್ ಬಂದು ಐನೂರು ರೂಪಾಯಿ, ಅದು ಒಂದು ರೂಪಾಯಿ ಕಮ್ಮಿ ಐನೂರು ರೂಪಾಯಿ, ಅದು ಎರಡಕ್ಕೂ ಸೇರಿ ನನಗೆ ಸೊ ಸಾವಿರ ರೂಪಾಯಿಗೆ ಎರಡು ರೂಪಾಯಿ ಕಮ್ಮಿ ಆಗಿತ್ತು. ಸೊ ಅದನ್ನು ನಾನು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದಿದ್ದು. ಸೊ ಹಾಗೆಯೇ ಹಿಂದಿನ ದಿವ್ಸದ ಬಟ್ಟೆಗಳನ್ನೆಲ್ಲನೂ ಹಾಗೆಯೇ ಮಡಚಿ ಎತ್ತಿಡ್ತಾ ಇದ್ದೀನಿ. ಒಂದು ದಿವಸ ಬಟ್ಟೆ ಮಡಚಿಲ್ಲ ಅಂತ ನಾವು ಹಾಗೇ ಸೋಮಾರಿತನ ಪಟ್ಟರೆ ಹಾಗೆ ಗುಡ್ಡಾಕ್ಕೊಳ್ಳುತ್ತೆ. ಎರಡು ಒಂದು ಅವರ್ ಫುಲ್ಲು ಕುತ್ಕೊಂಡೋ ನಿಂತ್ಕೊಂಡೋ ಮಡ್ಚೋಷ್ಟು ಬಟ್ಟೆ ಸೇರಿಬಿಡುತ್ತೆ. ನಾನು ಎಷ್ಟೋ ಸಲ ಒಂದೊಂದು ವಾರದ ಬಟ್ಟೆ ಕೂಡ ನಿಂತು ತುಂಬ ಹೊತ್ತು ನಿಂತು ಮಡಚಿ ಸಾಕಪ್ಪ ಸಾಕು ಅನ್ನೋಷ್ಟು ಮಟ್ಟಿಗೆ ಬಟ್ಟೆಗಳನ್ನ ನಾನು ಕೂಡ ಮಡಚಿದ್ದೀನಿ. ಸೊ ಇನ್ಮೇಲೆ ಆ ಮಿಸ್ಟೇಕ್ ಮಾಡಬಾರ್ದು. ಸೊ ಏನೊಂದು ಹತ್ತು ನಿಮಿಷ ಆದತ್ತಾ ಎಲ್ಲ ನೀಟಾಗಿ ಮಡಚಿ ಅದಾದ ಪ್ಲೇಸ್ಗಿಡೋದಕ್ಕೆ ಅಂತ ಹೇಳಿ ಯಾವುದಾದ್ರೂ ಒಂದು ಸಾಂಗ್ಸ್ ಯೂಟ್ಯೂಬಲ್ಲಿ ಪ್ಲೇ ಮಾಡಿಕೊಂಡು ಬಟ್ಟೆಗಳನ್ನೆಲ್ಲ ಮಡ್ಚೆತ್ತಿಟ್ಬಿಡ್ತೀನಿ. ಇದು ನಮಗೆ ಸಣ್ಣ ಸ್ವಲ್ಪ ಬಟ್ಟೆ ಇದ್ದರೆ ಅದು ಸಣ್ಣ ಕೆಲಸ, ಬಟ್ ತುಂಬ ದೊಡ್ಡದಾಗಿ ಜಾಸ್ತಿ ಬಟ್ಟೆ ಬಿತ್ತು ಅಂದರೆ ರಾಶಿ ರಾಶಿ ಬಟ್ಟೆಗಳನ್ನ ಮಡ್ಚೋದಕ್ಕಂತೂ ಸಿಕ್ಕಾಪಟ್ಟೆ ಬೆನ್ನೋವು ಬರುತ್ತೆ. ಸಿ ಸೆಕ್ಷನ್ ಆಗಿರೋರಂತೂ ಆದಷ್ಟು ಅವತ್ತಿನ ಕೆಲಸ ಅವತ್ತು ಮಾಡ್ಕೊಳ್ಳಿ, ತುಂಬ ಗುಡ್ಡ ಹಾಕೊಂಡು ಕೆಲಸಗಳನ್ನ ಮಾಡ್ಕೋಬೇಡಿ. ಸೊ ಇದು ನನ್ನ ಅನುಭವ, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ತುಂಬಾ ಬ್ಯಾಕ್ ಪೇನ್ ಬರುತ್ತೆ, ಜೊತೆಗೆ ಅನೆಸ್ಥೇಷಿಯಾ ಕೊಟ್ಟಿರುವಂಥ ಪ್ಲೇಸಲ್ಲಂತೂ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ. ಸೊ ಅವತ್ತಿನ ಕೆಲಸ ಅವತ್ತು ಮುಗಿಸ್ಕೊಂಡು ಒಂದು ಹಾಫ್ ಆನ್ ಅವರ್ ಆದರೂ ನಿಮ್ಮ ಒಂದು ಬೆನ್ನಿಗೆ ರೆಸ್ಟ್ ಕೊಡೋದು ತುಂಬಾ ಒಳ್ಳೆಯದು. ಓಕೆ, ಈಗ ಟಾಪಿಕ್ಕಿಗೆ ಬರೋಣ. ನನಗೆ ಇದು ಕಮೆಂಟ್ ಮಾಡಿದಾಗ ನನಗೆ ಬೇಜಾರಾಯಿತು. ಸೊ ಒಂದು ವರ್ಷ ಅನ್ನೋದು ಸುಮ್ಮನೆ ಅಲ್ಲ, ಒಂದು ವರ್ಷ ಪೂರ್ತಿ ಬಟ್ ಒಂಥರ ಯಾವುದೇ ರೀತಿ ಬಟ್ಟೆಗಳನ್ನ ಆಸೆ ಪಡದೆ, ಯಾವುದೇ ರೀತಿ ವೇಸ್ಟ್ ಖರ್ಚುಗಳನ್ನ ಮಾಡದೆ ದುಡ್ಡನ್ನು ಕೂಡಿಟ್ಟಿರುವಾಗ ಅದನ್ನು ಒಂದು ಹಸ್ಬೆಂಡ್ ಒಂದು ಕಷ್ಟ ಅಂತ ತೊಗೊಂಡಾಗ ಅದನ್ನೇನು ಮಾಡಬೇಕು, ಆ ಹತ್ತು ಸಾವಿರಕ್ಕೆ ಒಂದು ಸಾವಿರ ಹಾಕಿ ವಾಪಸ್ ಕೊಡಬೇಕು. ಸೊ ಇದು ಒಂದು ಮಾನವೀಯತೆ. ಆದರೆ ಕೆಲವು ಕಡೆ ಏನಾಗ್ಬಿಡುತ್ತೆ, ತಗೊಳ್ತಾರೆ ಮನೆ ಖರ್ಚಿಗೆ ಅಂತ ತಗೊಳ್ತಾರೆ, ಇಲ್ಲ ಸಾಲ ಅಂತ ತಗೋತಾರೆ, ಏನೋ ಒಂದು ಬಾಧೆ ಅಂತ ತೊಗೊಂಡ್ಬಿಟ್ಟು ಪಾಪ ಆ ಹೆಣ್ಮಕ್ಳು ವಾಪಸ್ ಕೇಳೋವಾಗ ನೀನು ಎಲ್ಲಿಂದ ತಂದೆ, ಅಲ್ಲಿಂದ ತಂದೆ, ನಿಮ್ಮ ಮನೆಯಿಂದ ತಂದೆ ಅಂತ ಈ ರೀತಿ. ಸೊ ಈ ಥರ ಕ್ವೆಶನ್ಸ್, ಕ್ರಾಸ್ ಕ್ವೆಶನ್ಸ್ ಕೇಳೋವಾಗ ಏನಾಗುತ್ತೆ, ಇನ್ನೊಂದು ಸತಿ ಏನು ಕಷ್ಟ ಬಂದರೂ ಕೊಡಬಾರ್ದಪ್ಪ ಇವ್ರಿಗೆ ಅನ್ನೋ ಥರ ಮನ್ಸು ಬಂದುಬಿಡುತ್ತೆ. ಮತ್ತು ಇವ್ರ ಹತ್ರ ಯಾವುದೇ ಕಾರಣಕ್ಕೂ ದುಡ್ಡುಗಳನ್ನೇ ಕೇಳಬಾರ್ದು, ನಾನು ಕೊಟ್ಟಿದ್ದ ದುಡ್ಡು ತಾನೇ ನೀನು ಅದ್ರಲ್ಲಿ ಕೂಡಿಟ್ಟಿರೋದು ಅನ್ನೋ ಥರ ಮಾತುಗಳು ಬೇರೆ. ಸೊ ನನ್ನ ಹೆಂಡತಿ ಒಂದಷ್ಟು ವೇಸ್ಟ್ ಖರ್ಚುಗಳನ್ನು ಉಳಿಸಿ ದುಡ್ಡನ್ನು ಕೂಡಿಟ್ಟಿದ್ದಾಳೆ ಅನ್ನೋ ಅಪ್ರಿ ಅಪ್ರಿಷಿಯೇಟ್ ಕೂಡ ಇಲ್ದಿರ ಇದ್ರೂ ಪರವಾಗಿಲ್ಲ, ಆದರೆ ಅದರಲ್ಲೊಂದು ಕೀಳು ಮಾತುಗಳು, ಅಲ್ಲಿಂದ ತಂದ, ಎಲ್ಲಿಂದ ತಂದೆ, ನಿಮ್ಮ ಮನೆಯಿಂದ ತಂದ, ಅಪ್ಪ ಮನೆಯಿಂದ ತಂದ, ಇಲ್ಲ ನೀನು ದುಡ್ದ, ಈ ರೀತಿ ಕ್ವೆಶನ್ಸ್ ಮಾಡೋವಾಗ ಏನಾಗುತ್ತೆ, ಒಂಥರ ಫ್ಯಾಮಿಲಿ ಲೈಫಲ್ಲಿ ಇಂಟ್ರೆಸ್ಟಿಂಗ್ ಇಲ್ದಂಗೆ ಆಗೋಗುತ್ತೆ. ಸೊ ನಾನು ಹೇಳೋದೇನೆಂದರೆ, ಇವತ್ತಿಂದ ಬುದ್ಧಿವಂತಿಕೆ ಕಲ್ತ್ಕೊಳ್ಳಿ, ಹಾಗೆ ಸೇವ್ ಮಾಡಿದರೂ ಹೇಳೋಕ್ಕೆ ಹೋಗಬೇಡಿ. ಒಂದು ವೇಳೆ ಕೂಡಿಟ್ಟಿರೋ ದುಡ್ಡಿಗೆ ಒಂದು ಸಾವಿರನೋ ಎರಡು ಸಾವಿರನೋ ಎಕ್ಸ್ಟ್ರಾ ಹಾಕಿ ಕೊಡೋರಾದರೆ ಕೊಟ್ಕೊಳ್ಳಿ. ಒಂದು ಸತಿ ನೀವು ನೋವು ತಿಂದಿದ್ದೀರಾ, ಎಡವಿದ್ದೀರಾ, ನಿಮಗೋಸ್ಕರ ಅಂತ ಮನಿ ಸೇವ್ ಮಾಡಿಬಿಟ್ಟು ಏನೋ ಒಂದು ಆಸೆಯಿಂದ ಆ ಹೆಣ್ಮಗು ಪಾಪ ಹಬ್ಬಕ್ಕೋ ಯಾವುದಾದ್ರೂ ಒಂದು ಫಂಕ್ಷನ್ಗೋ ಇಲ್ಲ ಏನಕ್ಕೋ ಒಂದು ಒಡವೆ ತೊಗೊಳ್ಳೋಣ ಅಂತ ಆಸೆ ಪಟ್ಟು ಕೂಡಿಟ್ಟಿರೋ ದುಡ್ಡನ್ನ ತೊಗೊಂಬಿಟ್ಟು ವಾಪಸ್ ಕೇಳಿದಾಗ ಇಲ್ಲದೇ ಇರೋ ಮಾತುಗಳು ಹೇಳಿದಾಗ ಎಂಥವ್ರಿಗೂ ಹರ್ಟ್ ಆಗುತ್ತೆ. ಸೊ ನೀವೇನು ಮಾಡ್ತೀರಾ ಗೊತ್ತಾ, ಇನ್ಮೇಲೆ ಫುಲ್ಲು ಕ್ಲೆವರ್ ಆಗಿಬಿಡಿ. ಅವರು ಮೂರ್ಖತನವಾಗಿ ಮಾತಾಡಿ ನಿಮ್ಮನ್ನು ನೋಯಿಸಿದ್ದಾರೆ ಅಷ್ಟೇ, ಅವ್ರು ಕ್ಲೆವರ್ ಅಲ್ಲ. ನೀವು ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳಿ. ನನ್ನ ಗಂಡ ನನ್ನ ಹತ್ರ ತೊಗೊಂಬಿಟ್ಟು ಯೂಸ್ ಮಾಡ್ಕೊಂಡು ದುಡ್ಡನ್ನ ಯೂಸ್ ಮಾಡ್ಕೊಂಡು ಎಷ್ಟು ಬುದ್ಧಿವಂತಿಕೆಯಿಂದ ನನಗೆ ವಾಪಸ್ಸು ಕೊಡದೆ ನನಗೇನೆ ಅಂತಿದ್ದನ್ನು ನೋಡ್ದ ಅಂತ ನೀವು ಅನ್ಕೋಬೇಡಿ. ಅವರು ನಿಮ್ಮ ತನವನ್ನು ಉಳಿಸ್ಕೊಳ್ತಾ ಇಲ್ಲ, ಅದು ಫಸ್ಟು ಅರ್ಥ ಮಾಡ್ಕೊಳ್ಳಿ ನೀವು. ನಿಮ್ಮ ತನವನ್ನು ಅವರು ಬೇರೆ ಥರ ಯೂಸ್ ಮಾಡಿಕೊಂಡ್ರು. ನೀವೇನು ಮಾಡಬೇಕು, ಇನ್ಮೇಲೆ ಫುಲ್ಲಾಗಿ ಕ್ಲೆವರ್ ಆಗಿಬಿಡಿ. ಸೊ ನನಗೆ ಬಂದು ನಮ್ಮ ಮನೆಯವರು ಪ್ಯಾಂಟ್ ಜೋಬಿಂದ ನೂರ ಎಂಬತ್ತು ರೂಪಾಯಿ ಸಿಕ್ತು, ಅವರು ಹಾಗೆ ಹಾಕ್ಬಿಟ್ಟಿದ್ದಾರೆ. ಸರಿ, ನನಗೆ ಒಗೆಯೋ ಅಷ್ಟೊತ್ತಿಗೆ ಸಿಕ್ತು, ಒಗೆದ ಮೇಲೆ ಸಿಕ್ತು. ನಾನು ಕೂಡ ಏನೂ ಇಟ್ಟಿರಲ್ಲ ದುಡ್ಡು ಅಂತ ಹೇಳಿನೇ ಪ್ರತಿ ಸತಿನೂ ಚೆಕ್ ಮಾಡೇ ಹಾಕಿರ್ತಾರೆ, ಏನೋ ಯಾಮಾರಿ ಹಾಕಿದ್ದಾರೆ ಅನಿಸುತ್ತೆ. ಒಣಗಾಕವಾಗ ಅಲ್ಲಿ ಬಿದ್ದೋಯ್ತು. ಇವಾಗ ಖುಷಿ ಆಗೋಯ್ತು ದುಡ್ಡು ನೋಡಿದ ತಕ್ಷಣವೇ ನೂರ ಎಂಬತ್ತು ರೂಪಾಯಿ ಸಿಕ್ತಲ್ಲಪ್ಪ ಅಂತ. ಸೊ ಈ ರೀತಿ ಕೆಲವು ಟೈಮಲ್ಲಿ ಆಗುತ್ತೆ. ನಿಮ್ಗೆ ಎಷ್ಟು ಜನಕ್ಕೆ ಆ ರೀತಿ ಆಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಇದು ಸಂಜೆ ಹಾಗೆ ಬಟ್ಟೆ ಒಣಗಿದ ತಕ್ಷಣ ಸಂಜೆನೇ ಎತ್ಕೊಂಡು ಬಂದೆಲ್ಲ ಒಣಗಿಸ್ ಒಣಗಿದ ಬಟ್ಟೆಗಳನ್ನ ಮಡಚಿ ಎತ್ತಿಡ್ತಾಯಿದ್ದೀನಿ. ಸೊಳ್ಳೆಗಳು ಬೇರೆ ಒಂದು ಮೂರು ನಾಲ್ಕು ಗುಯ್ಯೋ ಅಂತಿತ್ತು. ಸರಿ, ಅದಕ್ಕೆ ಹೊಡೆದೆ ಒಂದು ಸಿಕ್ತು, ಇನ್ನೊಂದು ಎರಡು ಎಲ್ಲೋಯ್ತೋ ಗೊತ್ತಿಲ್ಲ. ಸೊ ಇದ್ರದ್ದು ಆಗಾಗ ಈ ಸೊಳ್ಳೆದೊಂದಷ್ಟು ಬೇರೆ ಈಗ ಭಯ ಬೇರೆ ಶುರು ಆಗಿದೆ. ಒಂದು ಸ್ವಲ್ಪ ಆರಾಮಾಗಿ ಮನೇಲಿ ಸೊಳ್ಳೆಗಳು ಬರ್ದಿದ್ದಂಗೆ ಒಂದು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಹೆಲ್ತ್ ಚೆನ್ನಾಗಿ ಇರಬೇಕು ಅಂದರೆ ಇದೊಂದು ಸ್ವಲ್ಪ ಎಚ್ಚೆತ್ಕೋಬೇಕಾಗತ್ತೆ. ಸೊ ಹಾಗೆ ಬಂದು ನಾನು ಹೇಳೋದಿಷ್ಟೇ, ನೀವು ಹಣ ಕೂಡಿಟ್ಟಿದ್ರೆ ಇದ್ದು ಇರೋರು ಇಲ್ದಿದ್ದ ಹಾಗೆ. ಸೊ ದುಡ್ಡು ಇರೋರು ಇಲ್ದಿದ್ದವರು ಹೇಗಿರ್ತಾರೆ, ಸೊ ದುಡ್ಡು ಇದ್ರೂ ಇಲ್ಲದೇ ಇರೋ ಥರ ನೀವು ನಾಟಕ ಮಾಡ್ಕೊಂಡು ಇದ್ಬಿಡಿ. ಒಂದು ವೇಳೆ ಆ ದುಡ್ಡಿಗೆ ಇನ್ನೊಂಚೂರು ಹಾಕಿ ಕೊಡೋ ವ್ಯಕ್ತಿ ಆದರೆ ಕೊಡಿ. ಒಂದು ವೇಳೆ ಆ ರೀತಿ ಕೊಡಲ್ಲ, ಆ ಥರ ನಮಗೆ ನೋವಿಡ್ತಾರೆ ಅಂದರೆ ಹೇಳೋಕ್ಕೇ ಹೋಗಬೇಡಿ. ನೀವು ಕೂಡಿಟ್ಟಿರೋದನ್ನ ನಿಮ್ಮ ದುಡ್ಡನ್ನು ನಿಮ್ಮ ಹತ್ರನೇ ಭದ್ರವಾಗಿ ಇಟ್ಕೊಂಡು ನಿಮ್ಗೇನು ಬೇಕೋ ಅದನ್ನು ಸೇವ್ ಮಾಡ್ಕೊಳ್ಳಿ, ತಗೊಳ್ಳಿ. ಇದನ್ನ ಯಾಕೆ ಹೇಳ್ತೀನಿ ಅಂತಂದರೆ ನೋವಾಗೋದೇ ಬೇಡ, ಸೈಲೆಂಟಾಗಿ ಇದ್ಬಿಡಿ. ಏನೋ ಖರ್ಚಾಯಿತು ಅಂದ್ಕೊಂಡು ಸುಮ್ಮನೆ ಇದ್ಬಿಡಿ. ಒಂದು ವೇಳೆ ತೀರಾ ಹೆಲ್ತ್ ಇಶ್ಯೂಸ್ ಏನೋ ಒಂದು ಪ್ರಾಬ್ಲಮ್ ಅಂದರೆ ಮಾತ್ರ ಆ ದುಡ್ಡನ್ನು ನೀವು ಸ್ಪೆಂಡ್ ಮಾಡ್ಕೊಳ್ಳಿ, ಓಕೆನಾ? ಅದಕ್ಕೆ ಅಂತ ಹಸ್ಬೆಂಡ್ ತುಂಬ ಕಷ್ಟದಲ್ಲಿದ್ರೂ ಕೊಡಬೇಡಿ ಅಂತ ಹೇಳೋಕ್ಕೆ ಬಂದಿಲ್ಲ. ತುಂಬ ತೀರಾ ತುಂಬ ಕಷ್ಟ ಅಂದರೆ ಮಾತ್ರ ಕೊಡಿ. ಇಲ್ಲ ಅಂತಂದರೆ ನಾರ್ಮಲ್ ಖರ್ಚುಗಳಿಗೆ ಮಾತ್ರ ಅವ್ರು ನಿಮ್ಮನ್ನು ಕೇಳಿದ್ದಾರೆ ಅಂತಂದರೆ ಸೈಲೆಂಟಾಗಿ ಇದ್ಬಿಡಿ. ದುಡ್ಡು ಇದ್ದರೂ ಇಲ್ದಿದ್ದಂಗೆ ಸೈಲೆಂಟಾಗಿ ಇದ್ಬಿಡಿ. ವೇಸ್ಟ್ ಖರ್ಚು ಮಾಡ್ತಿದ್ದಾರೆ ಅವರು ಅಂತ ಗೊತ್ತಾದರೆ ಕೊಡೋಕ್ಕೆ ಹೋಗಬೇಡಿ, ಸರಿನಾ? ನಾನು ಬಂದು ಸೊ ಈ ಟೀಪಾಯಿನ ತೊಗೊಂಡು ಬಂದು ಈ ಸೈಡ್ ಇಟ್ಬಿಟ್ಟೆ. ಇಲ್ಲೊಂಚೂರು ಫ್ರೀ ಆಯಿತು, ಮನೆ ಮನೆಯೊಳಗೆ ಬಂದಿದ ತಕ್ಷಣ ಸ್ವಲ್ಪ ಫ್ರೀ ಆಯಿತು. ಟೀಪಾಯ್ ಕೂಡ ನೋಡೋದಕ್ಕೆ ಚೆನ್ನಾಗಿ ಲಕ್ಷಣವಾಗಿ ಕಾಣಿಸುತ್ತೆ ಇಲ್ಲಿ ಅಂತ ಹೇಳಿ ಇಲ್ಲಿ ಇಟ್ಬಿಟ್ಟೆ ನಾನು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನೆನಿಸ್ತು ಅಂತ ಕಮೆಂಟ್ ಮಾಡಿ. ಕೆಲವು ಟೈಮಲ್ಲಿ ಹೆಣ್ಮಕ್ಳು ಒಂದು ಸ್ವಲ್ಪ ಗಟ್ಟಿತನವನ್ನು ಕಲಿಬೇಕಾಗುತ್ತೆ. ನನ್ನ ಮಗ ಒಂಚೂರು ಬರ್ಡ್ದು ಬರ್ಕೊಡಮ್ಮ ಅಂದ, ಬರ್ಕೊಟ್ಟೆ. ಹೇಗಿದೆ ನನ್ನ ಡ್ರಾಯಿಂಗ್ ಅಂತ ಕೂಡ ಕಮೆಂಟ್ ಮಾಡಿ. Take care, bye.